ನಮಸ್ಕಾರ, ನಾನು ಡಾಕ್ಟರ್ ಇಂದಿರಾ, ದೊಡ್ಡಬಳ್ಳಾಪುರದಲ್ಲಿ ಸ್ತ್ರೀ ಆರೋಗ್ಯ ತಜ್ಞೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇಷ್ಟೊಂದ್ ದಿವಸ ನಾವು ಕ್ಲಿನಿಕಲ್ಲಿ ಇರುವಾಗ ಚಿಕ್ಕ ಚಿಕ್ಕ ಮಕ್ಕಳು ಬರ್ತಾರೆ. ಸಾಧಾರಣ ಆರರಿಂದ ಎಂಟು, ಎಂಟರಿಂದ ಒಂದ್ ಹನ್ನೆರಡು ಆ ಥರ ನಾವು ಏನೇ ಗುಂಪು ಮಾಡಿದ್ರು ಹೊಟ್ಟೆ ನೋವು ಅಂತ ಬರುವಂತ ಹೆಣ್ಮಕ್ಳು, ಹೊಟ್ಟೆ ನೋವು ಅಂತ ಬರುವಂತ ಮಕ್ಕಳು, ಗಂಡ್ ಮಕ್ಕಳು ತುಂಬಾ ಸಾಮಾನ್ಯ. ಎಷ್ಟು ನಾವು ಕೇಳ್ತೀವಿ, ಆಹಾರ ಏನ್ ಕೊಡ್ತೀರಿ, ಯಾವ ರೀತಿ ಒಳ್ಳೆ ಆಹಾರ ಕೊಡ್ತೀರಾ ಇಲ್ವಾ, ಯಾಕೆ ಹೊಟ್ಟೆ ನೋವು ಅಂತ ಇದೆ, ಏನಾಗತ್ತೆ ಅಂತ ಅನ್ನುವಾಗ ಒಂದ್ ಸಾಧಾರಣವಾಗಿ ಒಂದ್ ಅಥವಾ ಎರಡು ದಿನ ಯಾವ್ದನ್ನಾರು ನಾವು ಚಿಕಿತ್ಸೆಯನ್ನ ಹಾಕಿ ಕಳ್ಸಿರ್ತೀವಿ. ಆದ್ರೂ ಮತ್ತೆ ಹೊಟ್ಟೆ ನೋವು ಅಂತ ಬಂದಿರ್ತಾರೆ. ಏನಾದ್ರು ಅಪೆಂಡಿಕ್ಸ್ ಇರುತ್ತಾ ಅನ್ನೋದು ನಮ್ಗೆ ಸದಾಕಾಲ ಕಾಡುವಂತ ಭಯ. ಹಾಗಾಗಿ ಸ್ಕ್ಯಾನ್ ಮಾಡಿಸ್ತೀವಿ. ತುಂಬಾ ಜನ ಮಕ್ಳಿಗೆ, ಅಂದ್ರೆ ಒಂದು ನೂರ್ ಜನ ಮಕ್ಳನ್ನ ನಾವು ಸ್ಕ್ಯಾನ್ ಕಳಿಸ್ತಾರೆ, ಒಬ್ರಿಗೋ ಇಬ್ರಿಗೋ ಈ ತರ ಅಪೆಂಡಿಕ್ಸ್ ಇರಬಹುದು. ಮಿಕ್ಕ ತೊಂಬತ್ತೆಂಟು ತೊಂಬತ್ತೈದು ಜನರಿಗೆ ಮಿಸೆಂಟ್ರಿಕ್ ಲಿಂಫಡಿನೈಟಿಸ್ ಅಂತ ಕೊಡ್ತಾರೆ. ಅಂದ್ರೆ ಕರುಳಿನ ಸುತ್ತ ಇರುವಂತಹ ಒಂದು ಆ, ದುಗ್ಧ ಗ್ರಂಥಿ ಅದು. ಈ ದುಗ್ಧ ಗ್ರಂಥಿಯಿಂದ ಲಿಂಫ್ ನೋಡ್ ಅಂತ ಹೇಳ್ತೀವಿ. ನೀವೆಲ್ಲ ರಸ್ತೆಲಿ ಹೋಗುವಾಗ ಎಲ್ಲ ಟೋಲ್ ಗೇಟ್ ಅಂತ ನೋಡ್ತೀರಾ, ಆ ಟೋಲಲ್ಲಿ ನಿಲ್ಲಿಸ್ ಒಂದ್ ಸೆಕೆಂಡ್ ಕಾರ್ ನಿಲ್ಲಿಸ್ತೀರಾ, ಗಾಡಿನ ಅದು ರೇಟ ಮತ್ತೊಂದೇನೋ ತಗೊಳುತ್ತೆ, ಮುಂದಕ್ಕೆ ಹೋಗುತ್ತೆ. ಹಾಗೆ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೋಗುವಾಗ, ಅಂದ್ರೆ ಕರ್ನಾಟಕದಿಂದ ಆಂಧ್ರ ಅಥವಾ ಆಂಧ್ರ ಬಾರ್ಡರಿಂದ ಇನ್ನೊಂದ್ ಕಡೆ ಹೋಗುವಾಗ ಅಲ್ಲಿ ಚೆಕ್ ಮಾಡ್ತಾರೆ, ಗಾಡಿಲಿ ಏನಿದೆ, ಏನ್ ಇಟ್ಕೊಂಡಿದ್ದೀರಾ, ಏನ್ ಮಾಡ್ತಾ ಇದ್ದೀರಾ, ಫ್ಯಾಮಿಲಿ ಹೋಗ್ತಾ ಇದ್ದೀರಾ, ಏನಾರು ಹೋಗ್ತಾ ಇದ್ದೀರಾ ಅಂತ. ಸೊ ಈ ತರ ಚೆಕ್ ಮಾಡೋದು ಒಂದು ಗಡಿಯಿಂದ ಇನ್ನೊಂದು ಗಡಿಗೆ ಆದ್ರೆ, ಇಲ್ಲಿರುವಂತ ಲಿಂಫ್ ನೋಡ್ಸ್ ಏನ್ ಮಾಡುತ್ತೆ, ಆಹಾರ ಚೆನ್ನಾಗಿರೋದಿದ್ಯಾ ಇಲ್ವಾ, ಕರುಳಿನ ಉರಿಯೂತ ಬರುತ್ತಾ, ಏನಾದ್ರು ತೊಂದ್ರೆ ಆಗತ್ತಾ ಕರುಳಿಗೆ, ಅಥವಾ ದೇಹಕ್ಕೆ ಏನಾದ್ರು ತೊಂದ್ರೆ ಆಗ್ಬೋದಾ ಅಂತ ತೊಂದ್ರೆ ಆಗುವಂತ ವಿಷಯಗಳನ್ನ ಅಥವಾ ತೊಂದರೆ ಆಗುವಂತಹ ಅಂಶಗಳನ್ನ ತಾನ್ ಹಿಡಿದಿಟ್ಕೊಳ್ಳುತ್ತೆ. ಫಿಲ್ಟರ್ ಮಾಡಿ ಇಡೀ ಜನರಲ್ ಆಗಿರುವಂತ ಒಂದು ರಕ್ತದಲ್ಲಿ ಅದನ್ನ ಹರಿಯಕ್ಕೆ ಬಿಡಲ್ಲ. ಸೊ ಹಾಗಾಗಿ ನಮ್ಗೆ ಪ್ರೊಟೆಕ್ಷನ್ ಮಾಡ್ಲಿಕ್ಕೆ, ವಿಷಕಾರಿ ಅಂಶಗಳನ್ನ ನಮ್ಮ ದೇಹದಿಂದ ಸ್ವಲ್ಪ ಮಟ್ಟಿಗೆ ನಿವಾರಣೆ ಮಾಡ್ಲಿಕ್ಕೆ ತುಂಬಾ ಅನುಕೂಲ ಮಾಡ್ಕೊಡುವಂತ ಈ ಅಂಗಗಳನ್ನ ನಾವು ಮಿಸೆಂಟ್ರಿಕ್ ಲಿಂಫ್ ಅಂತ ಹೇಳ್ತೀವಿ. ಆ ಮಿಸೆಂಟ್ರಿಕ್ ಅಲ್ಲಿರುವಂತಹ ಲಿಂಫ್ ನೋಡ್ಗಳು ಊದ್ಕೊಂಡಿರ್ತವೆ. ಮಗುಗೆ ತುಂಬಾನೇ ನೋವು ಬರುತ್ತೆ. ಇದು ನೆನಪಿಡಿ, ಇದು ಆಪರೇಷನ್ ಆಗುವಂತ ಕೆಲಸ ಅಲ್ಲ, ಆಪರೇಷನ್ ಮಾಡಿ ತೆಗಿಬೇಕಾಗಿರುವಂತ ಕೆಲಸನೂ ಅಲ್ಲ. ಆದರೆ ಅವರು ಕ್ರಾನಿಕ್ ಆಗಿ, ಅಂದ್ರೆ ತುಂಬಾ ದಿನಗಳಿಂದ, ಮೇ ಬಿ ಒಂದು ಎರಡು ಮೂರು ತಿಂಗಳು ಅಥವಾ ವರ್ಷಗಳಿಂದ ಅನಾರೋಗ್ಯಕರವಾದ ಯಾವುದೋ ಒಂದು ಅಂಶ ಅವರ ಆಹಾರದಲ್ಲಿ ಸೇರ್ತಾ ಇದೆ ಅಂತ ಅರ್ಥ. ನಿಮ್ಗೆ ಕಣ್ಣು ಕಾಣದೇ ಇರುವಂತ ಅನಾರೋಗ್ಯಕರವಾದ ಅಂಶ ಎಲ್ಲಾ ಕಡೆ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಬಿಸ್ಕೆಟ್. ಆ ಬಿಸ್ಕೆಟ್ನ ನಾವು ಮಕ್ಕಳು ಅಳ್ತಾರೆ, ಹಠ ಮಾಡ್ತಾರೆ, ಕೊಟ್ಬಿಡ್ತೀವಿ. ಎಷ್ಟು ಜನ ಆದ್ರೆ ಹಿಂದೆ ಏನಿದೆ ಅದ್ರೊಳಗಡೆ ಅಂತ ನೋಡಿರ್ತಾರೆ, ಯಾವತ್ತು ಅದನ್ನ ತಯಾರು ಮಾಡಿದ್ದಾರೆ ಅಂತ ನೋಡ್ತಾರೆ, ಎಕ್ಸ್ಪೈರಿ ಡೇಟ್ ಅಂತ ನೋಡ್ತಾರೆ, ಯಾವ್ದು ನೋಡಲ್ಲ. ಯಾಕೆಂದ್ರೆ ಅಷ್ಟು ಆಕರ್ಷಕವಾದ ಹೊರಕವಚ ಅದಕ್ಕಿರತ್ತೆ. ಒಳಗಡೆ ತಿರುಳಿದ್ಯಾ? ಇಲ್ಲ. ಸೊ ಹೀಗೆ ಪ್ರತಿಯೊಂದು ಅಂಶಗಳಲ್ಲೂ ನಾವು ಮಕ್ಕಳಿಗೆ ಏನೋ ಹಠ ಮಾಡ್ತಾನೆ ಅಂತ ಕೊಡುವ ಒಂದು ಆಹಾರದಲ್ಲಿ ಅಥವಾ ಆ ಕೆಟ್ಟ ಆಹಾರದಲ್ಲಿ ಅಥವಾ ಜಂಕ್ ಆಹಾರದಲ್ಲಿ ಈ ರೀತಿಯಾದಂತ ದೇಹಕ್ಕೆ ಬೇಡವಾಗಿರುವಂತ ಹಲವು ಅಂಶಗಳಿರುತ್ತೆ. ಈ ಹಲವು ಅಂಶಗಳು ಅಲ್ಲಿ ಮಿಸೆಂಟ್ರಿಕ್ ಲಿಂಫಡಿನೈಟಿಸ್ ಅಂತ ಹೇಳಿ ಬಂದ್ ಕೂತ್ಕೊಂಡಿರುತ್ತೆ. ಹೊಟ್ಟೆ ನೋವಿಂದ ಮಕ್ಕಳು ಒದ್ದಾಡ್ತಾ ಇರ್ತಾರೆ. ಅವರಿಗಾದ್ರೂ ಆಗಲಾದ್ರೂ ನಾವು ಅವ್ರಿಗೆ ತಿಳಿ ಹೇಳ್ಬೇಕು, ಒಳ್ಳೆ ಆಹಾರ, ಫೈಬರ್ ಜಾಸ್ತಿ ಇರುವಂತ ಆಹಾರ, ಅಂದ್ರೆ ನಾರಿನಂಶ ಹೆಚ್ಚು ಇರುವಂತ ಆಹಾರ, ಮತ್ತು ಅವರಿಗೆ ಆ ಒಂದು ವಯಸ್ಸಿಗೆ ತಕ್ಕಂತಹ ಹಾಲು, ಮೊಸರು, ನೀರು ಇತ್ಯಾದಿಗಳನ್ನ, ಮತ್ತೆ ಹಣ್ಣುಗಳನ್ನ ಎಷ್ಟು ಹೆಚ್ಚು ಹಣ್ಣುಗಳನ್ನ ತಿನ್ಸಕ್ಕೆ ನಾವು ಅಭ್ಯಾಸ ಮಾಡಿಸ್ತೀವಿ, ಮಕ್ಕಳು ಅಷ್ಟು ಆರೋಗ್ಯವಾಗಿರ್ತಾರೆ. ಎಲ್ಲಾ ಕಡೆ ನಮ್ಗೆ ಏನ್ ಕಾಣುತ್ತೆ, ಯಾರು ಹಣ್ಣಿಗೆ ಅಡ್ವರ್ಟೈಸ್ಮೆಂಟ್ ಕೊಡೋದ್ ನೋಡಿದೀರಾ? ಪಪ್ಪಾಯ ಹಣ್ಣು ತಿನ್ನಿ, ನಮ್ಮ ಇದ್ರಲ್ಲಿ ಬೆಳೆಯುತ್ತೆ, ಬಾಳೆಹಣ್ಣು ತಿನ್ನಿ ಅಂತ ಅಡ್ವರ್ಟೈಸ್ಮೆಂಟ್ ಕೊಡಲ್ಲ. ಯಾಕ್ ಕೊಡಲ್ಲ? ಅದು ಆರೋಗ್ಯಕ್ಕೆ ಒಳ್ಳೇದು, ತಿಂತಾರೆ. ಆದ್ರೆ ಸ್ವಲ್ಪನೇ ಅವ್ರಿಗೆ ದುಡ್ಡನ್ನ ಹಾಕಿ ಜಾಸ್ತಿ ಸಂಪಾದನೆ ಮಾಡ್ಬೇಕು ಅನ್ನೋಂತ ದೊಡ್ಡ ದೊಡ್ಡ ಕಂಪನಿಯವರು ನಮ್ಮ ಇದನ್ನ ನಮ್ಮ ಒಂದು ಪ್ರಾಡಕ್ಟ್ ಅಂತ ತಗೊಳ್ಳಿ, ಈ ಬಿಸ್ಕೆಟ್ ಅಲ್ಲಿ ಅಷ್ಟು ಶಕ್ತಿ ಇದೆ, ಆ ಬಿಸ್ಕೆಟ್ ಅಲ್ಲಿ ಇಷ್ಟು ಶಕ್ತಿ ಇದೆ, ಇನ್ನೊಂದು ಬಿಸ್ಕೆಟ್ ಅಲ್ಲಿ ನಾರಿದೆ, ಈ ರೀತಿ ಯಾವ ಯಾವುದೋ ಒಂದು ಮಾತನ್ನ ಹೇಳಿದಾಗ ಮುಗ್ಧ ಜನ ಏನ್ ಮಾಡ್ತಾರೆ, ಹೌದು ಅಷ್ಟು ದೊಡ್ಡ ಕಂಪ್ನಿಯವ್ರು ಹೇಳ್ತಾ ಇದಾರಲ್ಲ, ಏನೋ ಸರಿ ಇರ್ಬೋದೇನೋ, ತಗೊಳ್ಳೋಣ ತಗೊಳ್ಳೋಣ ಅಂತ ತುಂಬಾ ಜನ ಮಕ್ಳಿಗೂ ಕೊಡ್ತಾರೆ, ತಾವು ತಗೋತಾರೆ. ಉದಾಹರಣೆಗೆ ರಾಗಿ ಬಿಸ್ಕೆಟ್. ರಾಗಿಯನ್ನ ನೀವು ಹೇಗೆ ಹೇಗೆ ಮಾಡಿದ್ರು ತರಿ ತರಿಯಾಗಿರೋದ್ರಿಂದ ಅದು ಗರಿ ಗರಿಯಾಗಿ ಬರೋದಿಲ್ಲ. ಆದ್ರೆ ಬಿಸ್ಕೆಟ್ ಹೇಗಿರುತ್ತೆ, ಕ್ರುಮ್ ಕ್ರಮ್ ಕ್ರುಮ್ ಕ್ರಮ್ ಅಂತ ಇರುತ್ತೆ. ಎಷ್ಟ್ರ ಮಟ್ಟಿಗೆ ಎಣ್ಣೆ ಹಾಕ್ಬೇಕು ಅಂತ ನಿಜವಾಗ್ಲೂ ಅಡ್ಗೆ ಮಾಡಿದವ್ರಿಗೆ ಖಂಡಿತ ಗೊತ್ತಾಗತ್ತೆ. ಸೊ ಈ ರೀತಿಯಾದಂತ ಪ್ರತಿಯೊಂದು ಆಹಾರದಲ್ಲೂ ಮಕ್ಕಳಿಗೆ ಕೊಡುವಂತ ಆಹಾರದಲ್ಲೂ ಎಚ್ಚರಿಕೆ ವಹಿಸ್ಬೇಕಾಗಿರೋದು ದೊಡ್ಡವರಾದ ನಮ್ ಕರ್ತವ್ಯ. ಯಾವ ಆಹಾರದಲ್ಲಿ ಮಗುವಿಗೆ ಈ ತರ ಲಿಂಫ್ ನೋಡ್ಸ್ ತೊಂದರೆ ಆಗೋ ಚಾನ್ಸಸ್ ಇದೆ, ಯಾವ ಆಹಾರ ನಾವು ಕೊಡ್ಬೇಕು ಕೊಡಬಾರ್ದು, ಇದನ್ನ ನಾವು ಕೇಳ್ಬೇಕಾಗತ್ತೆ. ನಿಮಗೆ ಗೊತ್ತಿಲ್ಲ ಅಂತಂದಾಗ ಯಾವತ್ತಾದ್ರೂ ನೀವು ಒಂದು ಸಲ ವೈದ್ಯರ ಹತ್ರ ಹೋಗೇ ಹೋಗ್ತೀರಾ, ಆ ವೈದ್ಯರನ್ನ ಕೇಳ್ಬೋದು, ಮಕ್ಕಳಿಗೆ ಏನು ಅನುಕೂಲ ಆಗತ್ತೆ, ಯಾವ್ದನ್ ಕೊಡಬಹುದು, ಯಾವ್ದನ್ ಕೊಡಬಾರ್ದು. ಇಲ್ಲ ನಿಮ್ಮ ಮನೇಲಿ ಬಳಸುವಂತ ಅಷ್ಟನ್ನು ಒಂದು ಲಿಸ್ಟ್ ತಗೊಂಡ್ ಹೋಗಿ. ಯಾರಾದ್ರೂ ಅಷ್ಟೇ ಮಕ್ಕಳಿಗೆ ಆರೋಗ್ಯದ ಬಗ್ಗೆ ಕಾಳಜಿ ಇರುವಂತ ಎಲ್ಲಾ ವೈದ್ಯರು ಕೂಡ ನಿಮಗೆ ಸರಿಯಾದ ಗೈಡೆನ್ಸ್ ಅನ್ನೇ ಕೊಡ್ತಾರೆ, ಸರಿಯಾಗಿರೋದನ್ನೇ ತಗೊಳ್ಳಿ ಅಂತ ಹೇಳ್ತಾರೆ. ಸೊ ಇದು ಇವಾಗ ಮಿಸೆಂಟ್ರಿಕ್ ಲಿಂಫನೈಟಿಸ್ ಅಂತ ಆಯ್ತು, ಡಯಾಗ್ನೋಸ್ ಆಗಿದೆ. ಆ ನಂತರ ಏನು, ಮಕ್ಕಳಿಗೆ ಹೆಚ್ಚು ಹೆಚ್ಚು ಕರುಳಿನ ಆರೋಗ್ಯದ ಕಡೆ ಗಮನ ಕೊಡ್ಬೇಕು. ಅಂದ್ರೆ ಹಣ್ಣು, ಮೊಸರು, ಹಾಲು, ಮಜ್ಜಿಗೆ ಇವುಗಳ ಆಹಾರವನ್ನ ಹೆಚ್ಚು ಮಾಡ್ಬೇಕು. ಮತ್ತೆ ತೀರಾ ಯಾವುದೇ ವಿಟಮಿನ್ ಇಲ್ಲದೆ ಇರುವಂತ ಆಹಾರ, ಅಂದ್ರೆ ಖಾಲಿ ಬಿಳಿ ಅನ್ನ ಇರ್ಬೋದು, ಅಥವಾ ಒಂದು ಬರೀ ಮೈದಾದಿಂದ ಮಾಡಿರುವಂತಿರ್ಬೋದು, ಸಣ್ಣ ರವೆಯಲ್ಲಿ ಮಾಡಿರುವಂತದ್ದಿರ್ಬೋದು, ಇವುಗಳನ್ನ ಯಾವ್ದನ್ನು ನಾವು ಕೊಡ್ದಂಗೆ ಇಡೀ ಇಡಿಯಾದ ಚೆನ್ನಾಗಿ ಬೇಯಿಸಿದಂತ, ಇವಾಗ ಬೇಳೆ ಕಾಳುಗಳು ಅಥವಾ ಒಂದು ಹಿರಿಯ ಹೊಟ್ಟಿನ ಸಮೇತ ನೀವು ನೆನೆಸಿ ಮಾಡಿರುವಂತಹ, ನೆನೆಸಿ ಅದನ್ನ ರುಬ್ಬಿ ಮಾಡಿರುವಂತಹ ಇಡ್ಲಿ ಆಗ್ಬೋದು, ದೋಸೆ ಆಗ್ಬೋದು, ಇವುಗಳನ್ನ ಕೊಡ್ತಾ ಹೋದ್ರೆ, ಅದಲ್ಲಿ ಹುದುಗಿರುವಂತಹ ಹುದುಗು ಬಂದಿರುವಂತಹ ಆಹಾರ ಕೊಡ್ತಾ ಹೋದ್ರೆ, ಹುಳಿ ಪದಾರ್ಥ ಅವ್ರಿಗೆ ಸೇರಿದಾಗ ಕರಳಿಗೆ ಇರುವಂತಹ ಈ ಬ್ಯಾಕ್ಟೀರಿಯಾಗಳನ್ನ ಅವು ಪೋಷಣೆ ಮಾಡ್ತವೆ. ಸೊ ಆ ಬ್ಯಾಕ್ಟೀರಿಯಾಗಳು ನಮ್ಗೆ ಅದ್ಭುತವಾಗಿರುವಂತಹ ಒಂದು ಕೋಟೆಯನ್ನ ಕಟ್ಟುತ್ತೆ. ಯಾವುದೇ ವಿಷದಂಶ ಬಂದ್ರೆ ತಾವು ತಗೊಂಡು ವಿಟಮಿನ್ಸ್ ನ ಮಾತ್ರ ನಮ್ಗೆ ಕೊಡ್ಬೇಕು ಅನ್ನೋಂತ ಒಂದು ಒಪ್ಪಂದ ಇರುತ್ತೆ ಅವಕ್ಕೆ. ಆದ್ರೆ ಅವರ ಶಕ್ತಿಯನ್ನ ಮೀರಿ ಅಥವಾ ಅವರ ಸಂಖ್ಯೆಯನ್ನ ಮೀರಿ ನಾವು ಕಸವನ್ನೇ ಹೊಟ್ಟೆಗೆ ಹಾಕ್ತಾ ಹೋದ್ರೆ ಬದುಕೋದೆಲ್ಲಿ? ಆ ಮಕ್ಕಳಿಗೆ ಬಹಳ ಬೇಗ ಅಂದ್ರೆ ಇಪ್ಪತ್ತೈದು ಇಪ್ಪತ್ತಾರು ವರ್ಷದಲ್ಲಿ ಇರುವಾಗ್ಲೇನೆ ಅವ್ರಿಗೆ ದಪ್ಪ ಆಗೋದಿರ್ಬೋದು, ಸ್ಥೂಲಕಾಯ ಇರ್ಬೋದು, ಸ್ಥೂಲಕಾಯದಿಂದ ಬರುವಂತ ಶುಗರ್, ಬಿ ಪಿ ತೊಂದರೆ ಇರ್ಬೋದು, ಥೈರಾಯ್ಡ್ ಇರ್ಬೋದು, ಅಥವಾ ಹೆಣ್ಮಕ್ಳಲ್ಲಿ ಗರ್ಭ ಕಟ್ಟೋದಕ್ಕೆ ಅನುಕೂಲ ಇಲ್ಲದೆ ಇರುವಂತದ್ದು ಇರ್ಬೋದು, ಪಿ ಸಿ ಓಡಿ ಅಂತ ಆಗ್ಬೋದು, ಚರ್ಮದಲ್ಲೆಲ್ಲ ದಪ್ಪ ಇರುವಂತದ್ದು, ಚರ್ಮದ ಮೇಲೆಲ್ಲ ಗುಳ್ಳೆಗಳು ಕಾಣಿಸ್ಕೊಳ್ಳುವಂಥದ್ದು, ಹೆಣ್ಮಕ್ಳಿಗೆ ಸ್ವಲ್ಪ ಸ್ವಲ್ಪವಾದಂತ ಗಡ್ಡ ಮೀಸೆ ಬರುವಂತದ್ದು ಇರ್ಬೋದು, ಅತಿಯಾದ ತೂಕ, ಇಷ್ಟೆಲ್ಲ ವಿಷಯಗಳು ಒಂದು ಸ ಲಿಂಫಡಿನೈಟಿಸ್ ಅಂತ ಬಂದಿದೆ ಅನ್ನುವಾಗ, ಆಹಾರ ಚೆನ್ನಾಗಿಲ್ಲ ಅಂತ ಹೇಳೋ ಸೂಚನೆ ಕೊಟ್ಟಾಗ ನಾವ್ ಅದನ್ನ ಎಚ್ಚೆತ್ಕೊಂಡ್ರೆ ಈ ಇಷ್ಟು ಹೇಳಿದ್ವಲ್ಲ ಆ ಎಲ್ಲ ಕಂಡೀಷನ್ನ ನಾವು ಇಲ್ಲದ ಹಾಗೆ ಮಾಡ್ಬೋದು, ಬರ್ದೇ ಇರೋ ಹಾಗೆ ತಡಿಬೋದು. ನಿಮ್ಗೆ ಗೊತ್ತಿದೆ ಅಲ್ವಾ, ಯಾವತ್ತು ಚಿಕಿತ್ಸೆಗಿಂತ ತಡೆಗಟ್ಟುವಿಕೆ ತುಂಬಾ ಪರಿಣಾಮಕಾರಿಯಾಗಿರುತ್ತೆ. ಅಂದ್ರೆ preventing prevention is always best than the treatment. ಯಾಕೆಂದ್ರೆ ಟ್ರೀಟ್ಮೆಂಟ್ ಬಂದಾಗ, ನೋವು ಆದಾಗ ನಾವು ಚಿಕಿತ್ಸೆ ಕೊಡಕ್ಕಿಂತನೂ ಬರದ ಹಂಗೆ ನೋಡ್ಕೊಳ್ಳೋದು ಮನುಷ್ಯನ ನಿಜವಾದ ಒಂದು ಒಳ್ಳೆಯ ಗುಣ ಆಗ್ಬೇಕು. ಅದನ್ನ ನಾವು ಎಲ್ಲ ಜನಾಂಗಕ್ಕೂ ಎಲ್ಲ ಪೀಳಿಗೆಗೂ ಈ ಒಂದು ನಾಲೆಜ್ನ, ಈ ಒಂದು ಅರಿವನ್ನ ಹರಿಸ್ಬೇಕು. ನಮಸ್ಕಾರ.